ಏನಯ್ಯ, ಪೊಲೀಸರು ಅಂದರೆ ನಿಮ್ಮ ಮನೆ ಹಾಳು ಅನ್ಕೊಂಬಿಟ್ಟಿದ್ಯಾ? ಏನಂತ ತಿಳ್ಕೊಂಡ್ರದು ನೀನು? ಹಾಂ, ಏನೋ ಹೇಳ್ತಿದ್ದು ಇಷ್ಟೊತ್ತು ನೀನು? ನಾನು ಕೇಳಿಸ್ಕೊಂಡೀನಿ. ಏನೋ ಹೇಳ್ತಿರೋದು? ಪೊಲೀಸರು ನಿಮ್ಮ ಮನೆ ಕೆಲಸ ಮಾಡ್ತಾರಾ? ಏನು ಹಾಳು ಅನ್ಕೊಂಬಿಟ್ಟಿದ್ಯಾ ಅವ್ರನ್ನ? ಹಾಂ, ಏನಯ್ಯ ನಿಂದು?
ಅಲ್ಲ ಮೇಡಮ್, ನಾನೇನೋ ಪೊಲೀಸು ಹಾಗೆ ಹೀಗೆ ಅಂದಿದ್ದಕ್ಕೆ ಬೈಯಕತ್ತೀರ. ನನ್ನ ಮಗಳು ಇಂಥ ಕೆಲಸ ಮಾಡ್ಬೋದಾ? ನನ್ನ ಮಗಳು ಇನ್ನೊಬ್ಬನ ಕರ್ಕೊಂಡು ಓಡೋಗೋಳೆ. ಅವ್ರ ಮನೆಯವರು ಏನು ಅವಾಜಾಗ್ತಾರೆ ಗೊತ್ತಾ ನನಗೆ? ನಿನ್ನ ಮಗಳೇ ಬಂದಿರೋದು ಹಾಗೆ ಹೀಗೆ, ನನ್ನ ಮಗನೂ ಮಗನೇ ಹಂಗ ಹಿಂಗ ಅಂತೇಳಿ ನನ್ನ ಮಗಳು ಕಳಿಸಿ ಅಂದ್ರೂ ಕಳಿಸ್ತಿಲ್ಲ ನನ್ನ ಮಗಳನ್ನ. ಅಷ್ಟು ವರ್ಷ ಉಡ್ಸಿ ಎತ್ತಿ ಸಾಕಿ ಎಲ್ಲ ನಾನು ನನ್ನ ಹೆಂಡ್ತಿ ಅಷ್ಟು ನೋಡ್ಕೊಂಡಿರ್ತೀವಿ. ಇನ್ನೊಬ್ಬ ಯಾವನೋ ಬಂದ ತಕ್ಷಣ ನಾನು ನಮ್ಮ ಮಕ್ಳನ್ನ ಬಿಟ್ಕೊಟ್ಬಿಡ್ಬೇಕಾ ಮೇಡಮ್?
ಅಲ್ಲ ಕಣಯ್ಯ, ಈಗಿನಾಗ ಕಾನೂನೇ ಐತಿ, ಹದಿನೆಂಟು ವರ್ಷ ತುಂಬಿದ್ಮೇಲೆ ಹುಡುಗ ಹುಡುಗ ಮದ್ ಹುಡುಗಿ ಮದುವೆ ಆಗ್ಬೋದು ಅಂತೇಳಿ, ಯಾರನ್ನು ಬೇಕಾದ್ರೆ ಆರಿಸ್ಕೊಬೋದು ಅಂತೇಳಿ. ನೀವು ಎದಕ್ರಯ್ಯ ಈ ಥರ ಆಡ್ತೀರಾ? ಹಾಂ, ಲವ್ ಮ್ಯಾರೇಜ್ ಆಗ್ಬಿಟ್ರು ಲವ್ ಮ್ಯಾರೇಜ್ ಆಗ್ಬಿಟ್ರು ಅಂತೇಳಿ. ಲವ್ ಮ್ಯಾರೇಜ್ ಆದ್ರೆ ಏನು ಬದುಕಲ್ಲೇನು ಅವರು? ಏನು ಸತ್ತೋಗ್ಬಿಡ್ತಾರಾ? ನೀವು ಮಾಡಿದ್ರ ಮದುವೆನೇ, ಅವರಾದ್ರ ಮದುವೆನೇ, ಸಹಿಸ್ಕೊಂಡು ಹೋಗಿ.
ಏನ ಮೇಡಮ್ ಸಹಿಸ್ಕೊಳ್ಳೋದು? ಹದಿನೆಂಟು ವರ್ಷ ಈ ಸಾಕ್ತವ್ರಿಗಿಂತ ಈಗ ನೆನ್ನೆ ಮೊನ್ನೆ ಒಂದು ತಿಂಗಳು ಒಂದು ವರ್ಷಕ್ಕೆ ಬಂದವ್ರೆ ಹೆಚ್ಚಾಗ್ಬಿಡ್ತಾರಲ್ಲ ಇವ್ರಿಗೆ. ಕರ್ಕೊಂಡೋಗಿ ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಅವಾಗ ಹೇಳ್ತೀರ ನೀವು ಬಂದು, ಅಯ್ಯೋ ನಿಮ್ಮ ಮಗಳನ್ನ ನೀವು ನೋಡ್ಕೊಬೇಕಿತ್ತು, ಬಿಡ್ಬೇಕಿತ್ತು, ಹಾಗೆ ಹೀಗೆ, ಇಂಥವ್ರನ್ನ ಬಿಟ್ಬಿಟ್ರಲ್ಲ ಬಿಟ್ಬಿಟ್ರಲ್ಲ ಅಂತೇಳಿ. ಅವಳಿಗೂ ಜ್ಞಾನ ಇರ್ಬೇಕು ತಾನೆ, ಒಟ್ಟಿಗೆ ಅನ್ನ ತಿನ್ನಲ್ಲ ಅವರು. ಹಾಂ, ಹೇಳ್ಬೇಕು, ಮನೇಲಿ ಒಪ್ಪಿಸ್ಬೇಕು. ಒಪ್ಪಿಸ್ಲಿಲ್ಲ ಅಂದರೆ ಆಮೇಲೆ ಬೇರೆ ಡಿಸಿಷನ್ ತಗೊಬೇಕು. ಹೇಳಲ್ಲ ಮಾಡಲ್ಲ, ಅವ್ರಿಷ್ಟ ಬಂದಂಗೆ ಮಾಡಿಬಿಟ್ರೆ ನಾವೇನು ಮಾಡೋಣ?
ಅಯ್ಯೋ ಸಹಿಸ್ಕೋಬೇಕಪ್ಪಯ್ಯ, ಈಗಿನ ಕಾನೂನು ಇರೋದು ಹೆಂಗೆ? ಮೊದಲಾದ್ರೆ ಬಿಡು, ಮಕ್ಕಳು ಏನಾರು ಲವ್ ಮಾಡಿ ಮದುವೆ ಆಗ್ಬಿಟ್ರೆ ಕತ್ತರಿಸಾಕ್ಬಿಡ್ತಿದ್ರು. ಈಗಿನ ಕಾಲದಾಗ ಹಂಗಲ್ಲ, ಕಾನೂನು ಐತಿ. ಏನಂದ್ರೆ ಹದಿನೆಂಟು ವರ್ಷ ತುಂಬಿದ ಮ್ಯಾಗ ಹೆಣ್ಮಕ್ಳು ಯಾರನ್ನು ಬೇಕಾದ್ರೆ ಮದುವೆ ಆಗ್ಬೋದು.
ಅಯ್ಯೋ ಮೇಡಮ್, ಹದಿನೆಂಟು ವರ್ಷ ತುಂಬ ತನಕ ನಾವು ಸಾಕಿರ್ತೀವಲ್ಲ, ನಮಗೇನು ಬೆಲೆ ಇಲ್ಲ ಹಂಗಾರೆ? ಅವರೇ ತೀರ್ಮಾನ ತಕೊಂಬಿಟ್ರೆ ಎತ್ತಿರೋರ್ಗೆ ಬೆಲೆ ಇಲ್ಲ, ಹುಡ್ಸಿರೋರ್ಗೆ ಬೆಲೆ ಇಲ್ಲ, ನಾವು ನೋಡ್ಕೊಳ್ಳೋಣ ನಮ್ಮ ಮಕ್ಕಳನ್ನ.
ಬೆಲೆ ಇಲ್ಲ ಅಂತ ನಾನು ಹೇಳಕತ್ತಿಲ್ಲಪ್ಪ. ಈಗೇನಾರು ಅಕಸ್ಮಾತ್ ನಿನ್ನ ಮಕ್ಳಿಗೆ ಹಿಂಗೆ ಆಡ್ತಿ ಬೋಯ್ತಿ, ಅದು ಅಲ್ಲದೆ ಆ ಅಮ್ಮ ವಯಸ್ಸಾಗಿರೋಳನ್ನ ತಳ್ಳಿ ಅಂತೆ. ಎಷ್ಟೈತಿ ನಿಂಗೆ ಧೈರ್ಯ? ಹಾಂ, ಹೆಣ್ಮಕ್ಳ ಮೇಲೆ ಕೈ ಮಾಡೋಕೆ ಎಷ್ಟೆಲ್ಲ ಐತಿ ಧೈರ್ಯ? ಹಾಂ, ಏನು ಊರು ಸಾವ್ಕಾರ ಅಂತ ತಕ್ಷಣ ನೀನು ದೊಡ್ಡ ರೌಡಿ ಅನ್ಕೊಂಬಿಟ್ಟಿಯಾ ಈ ಊರಾಗ ನೀನು? ಅಲ್ಲ ಕಣ್ರಮ್ಮ, ಮದುವೆ ಆಗಿರಲ್ಲ, ನಿಮಗೂ ಬುದ್ಧಿ ಬೇಡ? ನಿಮ್ಮಪ್ಪ ನಿಮ್ಮಮ್ಮನ ಒಪ್ಪಿಸಿ ಮದುವೆ ಆಗಬೇಕು ಹಾಗೆ ಹೀಗೆ ಅಂತೇಳಿ ನೀವು ನೀವು ಮದುವೆ ಆಗ್ಬಿಡೋದು, ಇವ್ರಿಗೆ ತಂದಿಡೋದು ಗೊತ್ತಾಗಲ್ಲ ನಿಮ್ಗೆ ಅಷ್ಟೂ?
ಅಯ್ಯೋ ಮೇಡಮ್, ಹುಡುಗ ಹುಡುಗ್ರೇನೋ ತಪ್ಪು ತಪ್ಪು ಮಾಡವೆ ಇಲ್ಲ ಅಂತ ಹೇಳಕತ್ತಿಲ್ಲ. ನನ್ನ ಮೊಮ್ಮಗನು ತಪ್ಪು ಮಾಡೋನೆ, ಅವ್ರ ಮಗಳು ತಪ್ಪು ಮಾಡೋಳೆ. ಆ ಇಬ್ರು ಒಟ್ಟಿಗೆ ಚೆನ್ನಾಗಿ ಬಾಳ್ತೀವಿ ಅಂತ ಹೇಳಕತ್ತಾರ. ನಾವೇನ್ ಅನ್ಕೊಂಡು ಈಗ ಇವ್ರ ಮನೆ ಹುಡುಗಿ ಆಗಿದ್ರು ಒಪ್ಕೊಂತಿದ್ದ ಮೇಡಮ್, ಬಡವ್ರ ಮನೆ ಹುಡುಗಿ ಆಗಿದ್ರು ಒಪ್ಕೊಂತಿದ್ದ ನಾವು. ಇವ್ರ ಹತ್ರ ಏನ್ ರೊಕ್ಕ ಐತಿ ಶ್ರೀಮಂತರು ಅಂತ ಒಪ್ಕೊಂತಿಲ್ಲ ಹುಡುಗಿನ ನಾವು. ಏನೋ ಆಗ್ ಬಂದವನಲ್ಲ ಬಿಡು, ಇನ್ಯಾಕ ಮಂದಿ ಎದುರುಗ ನಾ ಯಾಕೆ ಬಾಯ್ ಮಾಡ್ಕೊಂತ ನಿಂದಿರ್ಬೇಕು? ನನ್ ಮಗ ನನ್ನ ಮೊಮ್ಮಗ ಆಗ್ ಬಂದಾನ, ನಮ್ಮನೆ ಒಳಗೆ ಮುಚ್ಚಿಟ್ಕೊಂಡು ಎಲ್ಲಾರು ಚೆನ್ನಾಗಿರೋಣ ಅಂತ ನಾವಂದ್ರೆ ಇವ್ರು ಬಂದು ಹುಡುಗಿನ ಕಳ್ಸು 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 ಅಂತವ್ರೆ ಮೇಡಮ್.
ನಿಮ್ಮ ಮನೆ ಹತ್ರ ಬಂದು ಯಾರೇ ಜಗಳ ಮಾಡೋದೇ ಅಲ್ಲಿ ಏನಾದರೂ ಮಾಡಿದ್ರೆ ಇನ್ನೊಂದ್ಸರಿ ನಂಗೆ ಕಂಪ್ಲೇಂಟ್ ಮಾಡಿ. ಇವ್ರನ್ನ ಇವತ್ತು ಎಳ್ಕೊಂಡು ಹೋಗ್ತೀನಿ, ಸಾವುಕಾರನ್ನ ಎಳ್ಕೊಂಡು ಹೋಗಿ ಸರಿಯಾಗಿ ರಿಮೈಂಡ್ ಎತ್ತಿದ್ರೆ ಯಾರ ಮನೆಗೆ ಬೂಟ್ ಒರೆಸ್ತಾರೆ, ಕಸ ಗುಡಿಸ್ತಾರೆ, ಆಮ್ಯಾಗ ಮುಸ್ರೆ ತಿಕ್ತಾರೆ, ಬಂಡೆ ಒರೆಸ್ತಾರೆ, ಪ್ರತಿಯೊಂದು ಹೇಳ್ತೀನಿ. ಇವಾಗ ಹಿಂಗೆ ಕರ್ಕೊಂಡು ಹೋಗ್ತೀನಿ ಇವತ್ತು, ಬನ್ನಿ.
ಏನು ಮೇಡಮ್, ಮಗಳು ಈ ಥರ ಮದುವೆ ಆಗೋಳೆ ಅಂತ ಕೇಳೋದು ತಪ್ಪ, ಕೇಳಕ್ಕೆ ಬರೋದು ತಪ್ಪ? ನೋಡಿ, ನನ್ನನ್ನು ಜೈಲಿಗೆ ಎಳ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದೀರಾ?
ಅಯ್ಯೋ, ಕೇಳೋ ರೀತಿ ಕೇಳಯ್ಯ ನೀನು. ಅದನ್ನು ಬಿಟ್ಟು ನೀನು ಅಮ್ಮನ ಮೇಲೆ ವಯಸ್ಸಾಗಿರೋಳನ್ನ ತಳ್ಳೋದು, ವಯಸ್ಸಾಗಿರೋ ಮೇಲೆ ಕೈ ಮಾಡೋದು, ಹೊಡಿತೀನಿ ಸಾಯಿಸ್ತೀನಿ ಅನ್ನೋದು ಏನು? ಅದು ಊರಿಗೆ ಸಾವುಕಾರ ಅಂತ ತಕ್ಷಣ ಎಲ್ಲರೂ ಸಾಯಿಸ್ಬಿಡಕ್ಕೆ ಬಿಟ್ಬಿಡ್ತೀವ ನಾವು? ಅಯ್ಯೋ ಮೇಡಮ್ ಮೇಡಮ್ ನಾವೇನು ಸಾಯಿಸ್ತೀವಿ ಅಂತ ಅಂದಿಲ್ಲ ಮೇಡಮ್. ಇವರೇ ಹುಟ್ಟಿಸ್ಕೊಂಡು ಹೇಳಕತ್ತಾರ. ನಾವು ನಾ ಮಾತು ಹೇಳಿಲ್ಲ ಮೇಡಮ್, ನಮ್ಮ ಮನೇಲಿ ಯಾರು ಹೇಳಿಲ್ಲ. ಇಲ್ಲ ಮೇಡಮ್, ಇವರಿಬ್ರು ಅದನ್ನೇ ಮಾತಾಡಕತ್ತಿರೋದು. ಹೆಂಗೋ ಮದುವೆ ಆಗೋರೆಲ್ಲ ಬಿಡಿ, ಮನೆಯಾಗ ಇಟ್ಕೋಣ ಅಂತಂದ್ರೆ ಇವಳನ್ನು ಸಹಿಸ್ತೀನಿ ಇವಳನ್ನು ಸಹಿಸ್ತೀನಿ ಹಂಗ ಹಿಂಗ ಅಂತೇಳಿ ದೊಡ್ಡ ದೊಡ್ಡ ಬಾಯಿ ಮಾಡಕತ್ತವ್ರೆ ಮೇಡಮ್ ಇವರು. ಇಲ್ಲ ಮೇಡಮ್, ನನ್ನ ಮಗಳು ಈ ಥರ ಆಗೋಳಲ್ಲ ಅಂತೇಳಿ ಕೊಪ್ಪಕ್ಕೆ ಒಂದೆರಡು ಮಾತಾಡ್ತೀವಿ ಹೊರತು ಯಾರು ಏನು ಎತ್ತೋರು ಸಾಯಿಸ್ಬಿಡಲ್ಲ. ಯಾರಿಗೂ ಅವರು ಅಷ್ಟು ಏನು ಕಲ್ಲಲ್ಲ, ಕಲ್ ಮನುಷ್ಯರಲ್ಲ. ಕಲ್ ಹೃದಯ ಯಾರಿಗೂ ಇಲ್ಲ, ಎಲ್ಲರಿಗೂ ಒಳ್ಳೆ ಹೃದಯನೇ ಇರೋದು. ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ನಾವು ಆಸೆ ಪಡ್ತೀವಿ. ನಮ್ಮ ತಮ್ಮಂಗೆ ನೋಡಿದೆ ಒಪ್ಕೊಂಡಿದ್ದೆ ಮೇಡಮ್, ಇವಳು ಈ ಥರ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಇವಳು ಸಾಯೋವರೆಗೂ ಇವಳ ಮುಖ ನೋಡಲ್ಲ. ಇಷ್ಟೇ ಕೊನೆ ಮಾತು. ಅಪ್ಪ ಅಮ್ಮ ಸತ್ತೋದ್ರು ಅಂತಲೇ ತಿಳ್ಕೊಂಬಿಡ್ಲಿ ಇವಳು. ನಡಿ ಮಯಪ್ಪ ಸುಮ್ಕ, ಏನಾರು ಮಾಡ್ಕೊಳ್ಳಿ. ಯಾಕೆ ನೀನು ಅವಳಿಂದಾಗಿ ಜೈಲ್ಗೆ ಹೋಯ್ತೀಯ? ದರಿದ್ರದವಳು ಎಲ್ಲಿ ಉಟ್ಬಿಟ್ಲೋ ಏನೋ, ಅನ್ಭವಿಸ್ತಾಳೆ. ಅನ್ಭವಿಸ್ತಿರ್ತೀನಿ ಅವಳಿಗೆ ಗೊತ್ತಾಗುತ್ತೆ. ಅಮ್ಮ ನನಗೆ ಈ ಥರ ಆಯಿತು ಅನ್ಕೊಂಡ್ ಬರ್ತಾಳೆ. ಅವಾಗ ತಾನೇ ಕಾಲಿನ ಮರ್ಗೆ ತಗೊಂಡು ಬಡಿಯೋದು, ಕಾಲು ಬಡ್ಗೆ ತಗೊಂಡು ಏನು ನಾಟಕ ಮಾಡ್ತಾಳೆ ಇವಳು. ಯಪ್ಪ, ನಾನು ಇವಳಿಂದ ಇವಳಿಗಾಗಿ ನಿನ್ನೊಂದು ಜೈಲು ಕಳಿಸ್ಬೇಕಾ? ನಡಿ ಮಯಪ್ಪ ಸುಮ್ಮನೆ ಹೋಗೋಣ. ದರಿದ್ರದವು ಹೆಂಗಾರು ಸಾಯ್ಲಿ, ಸಾಯೋವರೆಗೂ ಇವಳ ಮುಖ ನೋಡ್ಬೇಡ, ಈ ಕಡೆ ತಲೆ ಹಾಕ್ಬೇಡ, ಕಾಲಿಡ್ಬೇಡ ಅಷ್ಟೇ.
ಹ್ಞೂ ಸರಿ, ಬಾ ದುರ್ಗಿ ಹೋಗೋಣ.
ಕಾನೂನು ಕಾನೂನಾಗಿರ್ಲಿ ಮೇಡಮ್, ಏನೋ ಕಾನೂನು ಈಗ ಬಂದ್ಬಿಟ್ಟೈತೆ ಹಾಗೆ ಹೀಗೆ ಅಂತ ಮಾಡಕ್ ಹೋಗ್ಬಿಡಿ. ನಿಮ್ಮನೆ ಹೆಣ್ಮಕ್ಳು ಏನಾರು ಈ ಥರ ಮಾಡ್ಬಿಟ್ಟಿದ್ರೆ ಬಿಟ್ಬಿಡ್ತಿದ್ರ ನೀವು? ಅನ್ಭವಿಸ್ಲಿ, ಅವಳಿಗೆ ಅನ್ಭವಿಸ್ದಾಗ್ಲೇ ಗೊತ್ತಾಗುತ್ತೆ ಎಂತೇನು ಮದುವೆ ಆಗಿದ್ದೀನಿ ನಾನು, ಹೆಂಗೆ ಅನ್ಭವಿಸ್ತಿದ್ದೀನಿ ಅಂತೇಳಿ. ಅನ್ಭವಿಸ್ಲಿ ಅಲ್ಲ ಹೊಡಿ ಮುಂಡೆ. ನೀನೇ ಅಲ್ವೇನೆ ಹಿಂದೆ ನಿಂತ್ಕೊಂಡು ಆರಾಕಂತಿದ್ದು? ಹಾಂ, ಏನೇ ಮಾತಾಡ್ತಿದ್ದಲ್ಲ ನೀನು? ಅದು ಅದು ಮೇಡಮ್, ನಮ್ಮ ಅಣ್ಣ ಅಂದರೆ ಸ್ವಲ್ಪ ಪೊಲೀಸ್ನವರು ಭಯ ಪಟ್ಕೊಳ್ಳೋರು. ನಿಮ್ಮಿಂದ ಸಾಂಗ್ಲಿ ಏನೋ ಇದ್ದಾರಲ್ಲ, ಅವ್ರನ್ನೇ ಕೇಳಿ. ಬೇ ಬೇಕಾದರೆ ನಮ್ಮ ಮನೆಯಾಗ ಬಂದು ಮುಸ್ರೆ ತಿಕ್ಕಿಲ್ಲ ಅವರು ನಮ್ಮ ಅಣ್ಣನ ಮನೆಯಾಗ ಅಂತೇಳಿ ನಾನೇ ನೋಡಿನಿ.
ಯಾರಿಗಮ್ಮ ಹೇಳ್ತಿದ್ಯಾ ನೀನು? ಯಾರಿಗೆ ಹೇಳ್ತಿದ್ಯಾ? ಹಾಂ, ನಿಮ್ಮ ಮನೆ ಮುಸುರು ತಿಕ್ತಿದ್ರು ಅಂತೇಳಿ ನನ್ಗೆ ಹೇಳ್ತಿದ್ಯಾ? ಇಲ್ದರದೆಲ್ಲ ಸುಳ್ಳು ಹೇಳಕ್ ಕಲ್ತೀಯಮ್ಮ ನೀನು? ಹಾಂ, ನೋಡಿ, ಮೇಡಮ್ಗೆ ಹೇಳಿ ಲಾಠಿ ಚಾರ್ಜ್ ಮಾಡಿಸ್ಬಿಡ್ತಾನೆ ನಿನಗೆ ಇಲ್ದರದೆಲ್ಲ ಸುಳ್ಳು ಹೇಳಿ ಅಂದರೆ. ಹೋಗ್ ಸುಮ್ಕ. ಓ, ಬಂದ್ಬಿಟ್ಲು ಇಲ್ದರದೆಲ್ಲ ಸುಳ್ಳು ಹೇಳಕ್ಕೆ.
ನಿಮ್ಮಂಥ ಪೊಲೀಸ್ ಇರೋದಕ್ಕೆ ಇರೋ ಪೊಲೀಸ್ಗೂ ಮರ್ಯಾದೆ ಇಲ್ದಂಗೆ ಆಗಿರೋದು. ನಿಮ್ಮಂಥ ಪೇದೆಗಳು ಏನು ಮಾಡಬೇಕು ಅದನ್ನು ಮಾಡಬೇಕು. ಅದನ್ನು ಬಿಟ್ಟು ನೀವು ಅವ್ರ ಮನೆ ಚಾಕ್ರಿ ಮಾಡೋದಲ್ಲ. ಒಳ್ಳೆ ಅಧಿಕಾರಿಯಾಗಿ ಇಟ್ಕೊಳ್ರಿ, ಮುಂದೆ ಉದ್ಧಾರ ಆಗ್ತೀರ. ಅದನ್ನು ಬಿಟ್ಟು ಈ ಥರ ಆಡಿದ್ರೆ ನಿಮ್ಮನೆನೇ ನೀವೇ ಹಾಳಾಗೋದು, ತಿಳ್ಕೊಳ್ಳಿ. ಇದೇ ಮೊದಲು ಲಾಸ್ಟಮ್ಮ, ಪೊಲೀಸವ್ರನ್ನ ನಮ್ಮ ಮನೆ ಕೆಲಸದವರು ಆಗ ಈಗ ಅಂತೇಳಿ ಇನ್ನೊಂದ್ಸರಿ ಏನಾರು ಮಾಡಿ ಅನ್ ಮಾತಾಡಿ ಅಂದರೆ ನೋಡು, ಈ ಕಿರಣ್ ಬೇಡಿ ಸುಮ್ಮನೆ ಇರಲ್ಲ. ನಿಮ್ಮ ಕಾಲು ಕೈ ಮುರ್ದಿ ಮೂಲೆ ಕೂರಿಸ್ಬಿಡ್ತೀನಿ, ಹುಷಾರು ಹೋಗಿಲ್ಲಿಂದ ಮೊದಲು.
ಮೇಡಮ್ ಅವರೇ, ನಿಮ್ಮಿಂದ ಉಪಕಾರ ಆಯ್ತು ಮೇಡಮ್ ಅವರೇ. ಇಲ್ಲಾಂದ್ರೆ ನನ್ನ ಮೊಮ್ಮಗನ ಏನ್ ಮಾಡ್ಬಿಡ್ತಿದ್ರು ಅವರು.
ಅಲ್ಲ ಕಣ್ರಮ್ಮ, ಅಕಸ್ಮಾತ್ ನಿಮ್ಮ ಮನೆ ಹೆಣ್ಣು ಹುಡುಗಿ ಏನಾರು ಹೋಗ್ಬಿಟ್ಟಿದ್ರೆ ಈ ಥರ ಸುಮ್ಮನೆ ಬಿಟ್ಬಿಡ್ತಿದ್ರಾ? ಹಾಂ, ಸಾವುಕಾರ ಮನೆಯಿಂದ ಹುಡುಗಿನ ಕರ್ಕೊಂಬಂದಿರೋದು ದೊಡ್ಡದಲ್ಲ. ಕರ್ಕೊಂಬಂದ್ಮ್ಯಾಗ ಹುಡುಗಿನ ಆಲನೆ ಪಲನೆ ಎಲ್ಲ ನೋಡ್ಕೊಂಡು ಬೇಸ್ ಸಾಕ್ತೀನಿ ಅನ್ನೋದು ಇರೋದು. ಚೆನ್ನಾಗಿ ರಾಣಿ ಥರ ನೋಡ್ಕೊತೀನಿ ಅನ್ನೋದು. ಅವಳಿಗೆ ಸರಿಯಾಗಿ ಊಟ ಕೊಡ್ತಿರೋ ಇಲ್ಲೋ, ಅವಳೇನೋ ಹೊಸ ಬಟ್ಟೆ ಕೇಳ್ತಾಳೋ ಇಲ್ಲೋ, ಪ್ರೀತಿ ಕೊಟ್ಟು ಹೊಟ್ಟೆ ತುಂಬ ಊಟ ಕೊಟ್ಟರೆ ಅವಳೇ ಅದ್ರ ನಿಮ್ಮ ಜೊತೆ ಇರ್ತಾಳೆ. ಇಲ್ವಾ ಒಂದು ತಿಂಗಳು ಇರಲ್ಲ ನೋಡಿ ಆ ಹುಡುಗಿ. ಆಮೇಲೆ ನೀವೇ ಬರ್ತೀರಾ, ಮೇಡಮ್ ಈ ಥರ ಬಿಟ್ಟು ಹೋಗ್ಬಿಟ್ಲು ಅಂತೇಳಿ.
ಇಲ್ಲ ಮೇಡಮ್, ಆ ಹುಡುಗಿಗೆ ನಮ್ಮ ಮನೆಯಾಗ ಯಾವ್ದ್ರಾಗೂ ಕಮ್ಮಿ ಆಗಲ್ಲ. ಅವ್ರ ಮನೆ ಆಸ್ತಿಲಿ ನಮ್ಗೆ ಈಗ ಅಂತಲ್ಲ ಮೇಡಮ್, ಯಾವಾಗಲೂ ಒಂದ್ ರೂಪಾಯಿ ರೊಕ್ಕ ಬೇಕಾಗಿಲ್ಲ ನಮ್ಗೆ. ಅವ್ರ ಹತ್ರ ಒಂದ್ ರೂಪಾಯಿ ನಾವು ಕೇಳೋದು ಇಲ್ಲ, ಬಿಡೋದು ಇಲ್ಲ. ಏನಕ್ಕಂದ್ರೆ ಅವ್ರವ್ರ ಇಷ್ಟ ಮೇಡಮ್, ಅವ್ರ ಮಕ್ಳಿಗೆ ಕೊಟ್ಕೊಂಡ್ರೆ ಕೊಟ್ಕೊಬೋದು, ಬಿಟ್ರೆ ಬಿಡ್ಬೋದು. ನಾನೇನೋ ಹುಡುಗಿ ಆಸ್ತಿ ನೋಡಿ ನಮ್ಮ ಮನೆ ಸೊಸೆ ಆಗ್ಲಿ ಮೊಮ್ಮಕ್ಕಳಾಗ್ಲಿ ನನ್ಗೆ ಅಂತ ಹೇಳಕತ್ತಿಲ್ಲ. ಆ ಹುಡುಗಿಗೂ ಒಳ್ಳೆ ಗುಣ ಐತಿ, ಅಜ್ಜಿ ಅಂತೇಳಿ ಅವಾಗೆಲ್ಲ ಚೆನ್ನಾಗಿ ಮಾತಾಡ್ತೈತಿ, ಅದಕ್ಕೆ ಮನೆ ಕರ್ಕೊಂಡ್ರದಷ್ಟೇ.
ಏನ್ರಮ್ಮ ಏನಪ್ಪ ನಿನ್ಗಾದ್ರ ಬುದ್ಧಿ ಬೇಡವಾ? ಹಾಂ, ವಯಸ್ಸಾದ ತಕ್ಷಣ ಏನು ಮದುವೆ ಆಗ್ಬಿಡೋದು ಓಡೋಗಿ. ಏನು ನಮಗೆ ಮೆಜಾರಿಟಿಗೆ ಬಂದಿದ್ದೀವಿ, ನಾವು ಮೆಜಾರಿಟಿ ಆಗಿದ್ದೀವಿ, ನಮಗೂ ಹಕ್ಕೈತೆ. ಯಾಕ ನಿಮ್ಮ ಅಪ್ಪ ಅಮ್ಮ ಸಾಕಿರ್ತಾರಲ್ಲ ಅವ್ರಿಗೆ ಹಕ್ಕಿರಲ್ಲ? ಯಾರಿಗೆ ನೋಡಿ ಮಾಡಬೇಕು ಬಿಡಬೇಕು ಅಂತೇಳಿ ಲವ್ ಮ್ಯಾರೇಜ್ ಆಗಿ ಏನಕ್ಕೆ ಅನ್ಭವಿಸ್ತೀರಾ? ಏನೋ ಅವ್ರ ಎದುರಿಗೆ ಅಂದಿನಿ ಅಂತೇಳಿ ನೀವು ಅದನ್ನೇ ಅಡ್ವಾಂಟೇಜ್ ಆಗಿ ತಗೋಬೇಡಿ. ಆದ್ರೆ ಏನಾದರೂ ನಿಮ್ಮ ಕೇಸು ಹೊರಗಡೆ ಬರಲಿ, ಅವಾಗೆಲ್ಲ ನಿಮ್ಮಿಬ್ರಿಗೂ ರುಬ್ಬದಂದ್ರೆ. ಸರಿ ನಡೀರಿ ಕಾನ್ಸ್ಟೇಬಲ್ ಸಂಗ್ಲಿ ಅಣ್ಣ, ಅವರು ಹೋದ್ರಲ್ಲ ಇನ್ನೇನೈತಿ ಇಲ್ಲಿ ನಿಂತ್ಕೊಂಡು ಮಾತಾಡೋಕ್ಕೆ? ನಡೀರಿ ಹೋಗೋಣ.
ಹ್ಞೂ ಸರಿ ಮೇಡಮ್, ಹೋಗೋಣ ಬನ್ನಿ.
ಅರ್ಥ ಆಯ್ತೈತೇನ ರಾಮು ಅವ್ರು ಹೇಳಕತ್ತಿರೋದು? ಯಾವ ಹೆಣ್ಮಕ್ಳಿಗೆ ಆದ್ರೂ ನಮ್ಮನೆ ಹೆಣ್ಮಕ್ಳು ಅಂತ ನೋಡ್ಕೊಬೇಕು, ಅದನ್ ಬಿಟ್ಟು ಗೋಳಿ ಇಕ್ಕೊಳ್ಳೋದಲ್ಲ, ಸರಿ ಏನ? ಈಗ ಮದ್ವೆ ಆದಾಗ ಹುಮ್ಮಸ್ ಇರುತ್ತಾ, ಒಂದ್ ತಿಂಗಳಾದ್ಮೇಲೆ ಅವ್ರ ಬಂಡವಾಳ ಗೊತ್ತಾಗೋದು. ವೀಣಮ್ಮ, ನಿನ್ಗೆ ಸೇರೆ ಹೇಳಕತ್ತಿರೋದು, ಮನೆಯಾಗ ಅಡಿಗೆ ಮಾಡೋದು ಎಲ್ಲ ನೋಡ್ಕೊಂಡು ನಿಮ್ಮ ಅತ್ತೆ ಹತ್ರ ಪ್ರತಿಯೊಂದು ಕಲ್ಸ್ಕೊಂಡು ಮನೆಯಾಗ ಜೀವನ ಮಾಡ್ಕೊಂಡು ಹೋಗು. ಅವರೇ ಒಂದಿನ ಬರ್ತಾರೆ, ನಿಮ್ಮಪ್ಪ ನಿಮ್ಮಮ್ಮ ಎಲ್ಲೂ ಹೋಗ್ಬಿಡಲ್ಲ, ಅಳ್ಕೊಂಡು ಕೊರ್ಗ ಕುತ್ಕೊಳಕಿಲ್ಲ, ಏನೂ ಇಲ್ಲ. ಹ್ಞೂ ಸರಿ ಅಜ್ಜಿ ಆಯ್ತು, ನಾನು ಹಂಗೆ ಇರ್ತೀನಿ, ಏನು ಮಾತಾಡಕ್ ಹೋಗಲ್ಲ, ಬಿಡಕ್ ಹೋಗಲ್ಲ, ಮನೇಲಿ ಚೆನ್ನಾಗಿ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ಭಾಗ್ಯ ನಡಿ, ಸೇರದ್ದು ಒಳಗಡೆ ಕರ್ಕ. ಇಷ್ಟು ದಿನ ಆಯ್ತು ಸೇರೊತ್ತೇ ಇಲ್ಲ, ಹೊರಗಡೆಯಿಂದನೇ ನಿಂತಾರಲ್ಲ, ಹೆಂಗಿದ್ರು ಒಳಗಡೆ ಕರ್ಕೋಗೋಗಿ.
ಅಲ್ಲ ಕಣತ್ತೆ, ಮನೆ ಒಳಗೆ ಬಂದಿರೋದೇ ನಿಜವಂತೆ, ಈಗೇನು ಸೇರೋಗ್ಸೋದು? ಸುಮ್ಮನೆ ಕರ್ಕೊಂಡು ನಡಿ. ಅಕ್ಕಿ ಮನೆ ಒಳಗೆ ಚೆಲ್ಲಕ್ಕೆ ನಿಮ್ಗೆ ಇಷ್ಟವಾ? ನಡಿ, ಅದೇ ಒಂದು ಸೇರಕ್ಕಿದ್ರೆ ಮೂರು ದಿನ ಅಡುಗೆ ಆಗುತ್ತೆ, ಎರಡು ದಿನ ಇಲ್ಲ ಒಂದು ದಿನ ಅಡುಗೆ ಆಗುತ್ತೆ ನಮ್ಗೆ. ನಡಿ ಸುಮ್ಕ.
ಏಯ್ ಸೇರೋಸಿ ಕರ್ಕೊಳ್ಳೋದು ನಮ್ಮ ಮನೆ ಪದ್ಧತಿ ಕಣೆ, ಮುಚ್ಕೊಂಡು ನಿಂದ್ರು. ಏ ಭಾಗ್ಯ ನಡಿ, ರೆಡಿ ಮಾಡ್ಕೊ ನಡಿ, ಕರ್ಕೊ ಮನೆ ಒಳಕ ಅವ್ರನ್ನ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.